ಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಬಸವಾದಿ ಶರಣರಿಗೆ ಅವಹೇಳನ ಮಾಡಿರ್ತಕ್ಕಂಥ ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಶರಣರ ಬಗ್ಗೆ ಅವಹೇಳನ ಮಾಡಿದಂತ ನಿರ್ಮಾಪಕ ದಿಲೀಪ್ ಶರ್ಮಾ ಅವರಿಗೆ, ಆರಾಧನಾ ಕುಲಕರ್ಣಿ ಅವರಿಗೆ, ದಿಲೀಪ್ ಶರ್ಮಾ ಅವರಿಗೆ, ಆರಾಧನಾ ಕುಲಕರ್ಣಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಶಿವಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ.
ಪುಸ್ತಕಕ್ಕೆ, ಶರಣರನ್ನ ಅವಹೇಳನ ಮಾಡಿದ ವ್ಯಕ್ತಿಗಳಿಗೆ, ಶರಣರನ್ನ ಅವಹೇಳನ ಮಾಡಿದ ವ್ಯಕ್ತಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಶರಣರಿಗೆ ವಚನ ದರ್ಶನ ಕೃತಿಗೆ, ಶರಣರಿಗೆ ಅವಹೇಳನ ಮಾಡಿದ ವಚನ ದರ್ಶನ ಕೃತಿಗೆ, ಶರಣಶಕ್ತಿ ಚಿತ್ರಕ್ಕೆ, ಶರಣಶಕ್ತಿ ಚಿತ್ರವನ್ನು ನಿರ್ಬಂಧನೆ ಮಾಡಲೇಬೇಕು. ಶರಣಶಕ್ತಿ ಚಿತ್ರವನ್ನು ನಿರ್ಬಂಧನೆ ಮಾಡಲೇಬೇಕು. ಮಾನವ ಕುಲಕ್ಕೆ ಅಪಚಾರವೆಸಗಿದಂತ ಶರಣ ಚಲನಚಿತ್ರಕ್ಕೆ.
ಕಾರಣ ಐತಿ ಅಂತ ಅದನ್ನ ನೋಡಿದವ್ರು ಎಲ್ಲರೂ ಹೇಳಾಕ್ತಾರೆ. ಮತ್ತು ಅದಕ್ಕೆ ಆ ಚಲನಚಿತ್ರ ಅದನ್ನು ನಿಷೇಧನೆ ಮಾಡಬೇಕು, ಇಲ್ಲ ಅದನ್ನು ಬಿಡುಗಡೆ ಮಾಡ್ತಿದ್ರೆ ಅದನ್ನು ನಮ್ಮ 7ನೇ ತಾರೀಕಿಗೆ ಏನೋ ಸೆನ್ಸಾರ್ ಮಂಡಳಿಯವರು 7ನೇ ತಾರೀಕಿಗೆ ಏನೋ ಅದನ್ನು ನಮ್ಮ ಲಿಂಗಾಯತ ಧರ್ಮದ ಪ್ರಮುಖರಿಗೆ ಶರಣರಿಗೆ ಅದನ್ನು ತೋರಿಸಿ ಯಾವ ಭಾಗ ಬ್ಯಾಡ ಅಂತಿರ್ತಾರೆ ಕಟ್ ಮಾಡಿ ತೋರಿಸಿ ವಿಚಾರ ಹಂಗೆ ಮಾಡಿದ್ರೆ ನಮ್ಗೆ ಭಾಳ ಸಂತೋಷ. ತಾವು ಹೆಂಗಾರೆ ಮಾಡಿ ಧರ್ಮ ಪ್ರಚಾರ ಮಾಡ್ತೇವಂದ್ರೆ ನಮ್ಮ ಸಹಕಾರ ಐತಿ. ನೀವು ಬಸವ ಧರ್ಮವನ್ನು ನಾಶ ಮಾಡ್ತೀರಿ ಅಂದ್ರೆ ನಮಗೆ ಕಟ್ಟಾ ವಿರೋಧ ಐತಿ. ನೀವು ಇಷ್ಟು ಆಗಿನೂ ಇಷ್ಟೆಲ್ಲ ನಾವು ಮಾಡ್ಲಕ್ಕಾಗೇನು ನೀವು ಇವತ್ತು ನಮ್ಮ ಬಾಗೇವಾಡಿ ಸಂಗನಗೌಡರು ಚಿಕ್ಕೊಂಡವ್ರು ಹೇಳಿದ್ರು, ಆ ಪಿಕ್ಚರ್ ಮಾಡಿದವ್ರು ಎಲ್ಲಾರು ಇರ್ತಾರೆ ಹೇಳ್ರಿ, ಅವ್ರು ಹೋಗಿ ಅಲ್ಲಿ ಕಲಾಸೆ ಮಾಡಿಬಿಡ್ತೇವೆ ಅಂದ್ರು. ಅಂದ್ರೆ ಅಷ್ಟೊಂದು ಉಕ್ಕತೈತಿ ಶರಣರ ಬಗ್ಗೆ. ಅದನ್ನ ಹಗರಾಗಿ ಮಾತಾಡಿದ್ರೆ ಅಷ್ಟೊಂದು ಯಾವುದೋ ಒಂದು ಫಿಲ್ಮ್ ಟಾಕೀಸಾಗ ಪಿಕ್ಚರ್ ಬರಾಕತ್ತಪ್ಪ ಅಂದ್ರೆ ನಾವು ಇಲ್ಲೇನು DC office ಮುಂದೆ ಹಿಂಗೇನು ಮಾಡಾಕ್ತಲ್ಲ, ಆ ಫಿಲ್ಮ್ ಟಾಕೀಸ್ ಮುಂದೆ ಹೋಗೇ ಮಾಡ್ಬೇಕಾಕೈತಿ. ಅದಕ್ಕೆ ಎಚ್ಚರದಿಂದ ಇದನ್ನು ಮಾಡಿ ಮುಂದಿನ ಕಾರ್ಯಗಳು ನಡೀಲಿ, ಈ ಶರಣರಿಗೆ ದ್ರೋಹ ಆಗೋ ಕೆಲಸಗಳು ರಾಜ್ಯದಲ್ಲಿ ನಿಂದಿರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಈ ಬಸವಣ್ಣನವ್ರ ಬಗ್ಗೆ ಇದು ಹೊಸ ಸುದ್ದಿ ಅಲ್ಲ. ಇಂಥ 42ನೇ ಇಸ್ವಿಯೊಳಗೂ ಈ ಹೋರಾಟ ನಡೆದಿತ್ತು. ಆಮೇಲೆ 48ರಲ್ಲಿ ಒಂದು ಹೋರಾಟ ನಡೀತು. ಈ ಹೋರಾಟದಲ್ಲಿ ಆಗ್ತಕ್ಕಂಥ ಕೆಲಸಗಳಲ್ಲಿ ಯಾರು ಅದಕ್ಕೆ ವಿರೋಧ ಮಾಡ್ಯಾರೆ ಅವರಿಗೆ ಶಿವನೇ ಸಾಕ್ಷಿ ಕೊಟ್ಟ, ಹೆಸರು ಕೊಟ್ಟಾನೆ, ಬಸವಣ್ಣವ್ರಿಗೆ ಕೊಟ್ಟಾರೆ. ಅದ್ರ ಸಲ ನಾವು ಯಾವುದೇ ಕಾರ್ಯಕ್ರಮ ಮಾಡಿ ಕೂಡ ಶಾಂತಿಯಿಂದ ಹೋರಾಟ ಮಾಡಿದರೆ ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ತಿಳ್ಕೊಂಡು ಹೇಳಿ ನಮ್ಮ ಮಾತನ್ನು ಹೇಳಿ, ಇದು ಭಾಳ ಒಳ್ಳೆಯ ಈ ಸಮಾಜಕ್ಕೆ ಭಾಳ ಘಾತ ಆಗ್ಯದೆ, ಅದನ್ನು ತಿದ್ದುಕೊಡ ತಿಳ್ಕೊಂಡು ಹೇಳಿ ನಮ್ಮ DC ಅವರಿಗೆ ತಿಳಿಸ್ತಕ್ಕೆ ಬಂದಿದ್ದೀರಿ. ಇದು ಭಾಳ ಸಂತೋಷದ ಕೆಲಸ. ಅದ್ರ ಸಲುವಾಗಿ ಎಲ್ಲರೂ ಶಾಂತ ರೀತಿಯಿಂದ ಇದನ್ನು ಎದುರಿಸಬೇಕು ಅಂತ ತಿಳ್ಕೊಂಡು ಹೇಳಿ ಕೇಳ್ಕೊಳ್ತೇವೆ ನಾವು.
ಕೂತ್ಕೊಳ್ಳಿ.
ಈ ಒಂದು ಮನವಿಯನ್ನು ಕೊಡತಕ್ಕಂತಹ ಉದ್ದೇಶ ಇಷ್ಟೇ.
ಸ್ವಲ್ಪ ಜೋರಾಗಿ ಹೇಳಿ ಸರ್.
ಶರಣರ ಶಕ್ತಿ ಎನ್ನುವಂತಹ ಚಿತ್ರ ನಾವು ಅದರ ಒಂದು ತುಣುಕನ್ನು, ಅಂದರೆ ಟೇಲರ್ ಅಂತ ಹೇಳ್ತೀವಲ್ಲ, ಆ ಟೇಲರನ್ನು ಬಿಡುಗಡೆ ಮಾಡುವಂಥ ಸಂದರ್ಭಗಳಲ್ಲಿ ಆಗಿರಲಿ, ಹಲವಾರು ಊರುಗಳಲ್ಲಿ ಮತ್ತು ಹಲವಾರು ಮಠಗಳಲ್ಲಿ ಈ ಟೇಲರ್ಗಳನ್ನು ಬಿಡುಗಡೆ ಮಾಡಿ ಅಲ್ಲಿರ್ತಕ್ಕಂತಹ ವಿಷಯಗಳನ್ನು ನಮಗೆ ಗೊತ್ತಾಗದಾಗದೇ ಅವುಗಳನ್ನು ಅಲ್ಲಿದಲ್ಲೇ ಸುಮ್ಮನೆ ಇದು ಒಳ್ಳೆ ರೀತಿಯಿಂದ ಫಿಲಮ್ ಇದೆ, ಭಾಳ ಶರಣರ ಶಕ್ತಿ ಅಂದರೆ ನಾವು ಬಸವಣ್ಣನ ಕುರಿತು ಒಳ್ಳೆ ರೀತಿಯಿಂದ ಮಾಡಿದ್ದೀವಿ ಅನ್ನುವಂಥ ವಿಚಾರ ನಮ್ಮೊಂದು ಚರ್ಚೆ ಮಾಡಿ ಅದನ್ನು ಅಲ್ಲಿರ್ತಕ್ಕಂಥ ವಿಷಯಗಳೇ ಬೇರೆ ಆಗಿದೆ ಇರ್ತಕ್ಕಂಥ ವಿಷಯಗಳು ಇದೆ. ಆ ಕಾರಣಕ್ಕಾಗಿ ಅಲ್ಲಿ ಶರಣರ ಬಗ್ಗೆ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಶಬ್ದಗಳಾಗಿರ್ಬೋದು ಭಾಳಷ್ಟು ಕಠೋರವಾಗಿ ಅವರು ಬಳಸಿದ್ದಾರೆ. ಆ ಕಠೋರ ಶಬ್ದಗಳನ್ನು ನಮ್ಮ ಶರಣರ ಸಂಸ್ಕೃತಿಯಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಶರಣರ ಮತ್ತು ಬಸವಾದಿ ಪ್ರಮಥರ ಏನು ಉದ್ದೇಶಗಳಿದ್ದು ಎಲ್ಲರಿಗೂ ಕೂಡ ಒಂದು ಸಕಲರಿಗೆ ಲೇಸನ್ನು ಬಯಸುವಂಥದ್ದು ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥದ್ದು ಮತ್ತು ದಯವೇ ಧರ್ಮದ ಮೂಲ ಅನ್ನುವಂತಹ ತತ್ವ ಇಟ್ಟುಕೊಂಡು ಕಾಯಕವೇ ಕೈಲಾಸ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮ ಬಸವಾದಿ ಪ್ರಮಥರು ನಡೆದಂಥ ದಾರಿ, ಆ ದಾರಿಯನ್ನು ಒಂದು ಭಾಳ ಕಠೋರವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಅಥವಾ ಬೇರೆ ಬೇರೆ ವಿಷಯಗಳನ್ನು ಅಲ್ಲಿ ಚರ್ಚೆ ಆಗಿರೋದ್ರಿಂದ ಆ ಶರಣರ ಶಕ್ತಿ ಅನ್ನುವಂಥ ಏನು ಚಿತ್ರ ಇದೆ ಅದು ಸಂಪೂರ್ಣವಾಗಿ ಸೆನ್ಸಾರ್ ಮಂಡಳಿಯಿಂದ ಮತ್ತೆ ಪರಿಷ್ಕರಣಗೊಂಡು ಅದನ್ನು ನಮ್ಮ ಪ್ರಮುಖವಾದಂಥ ಲಿಂಗಾಯತ ಮಠಾಧೀಶರ ಪ್ರತಿಯೊಬ್ಬರಿಗೂ ಕೂಡ ಮಠಾಧೀಶರಾಗಿರ್ಬೋದು, ಲಿಂಗಾಯತ ಮುಖಂಡರಿಗೂ ಕೂಡ ಅದನ್ನು ಸಂಪೂರ್ಣವಾಗಿ ಚಿತ್ರೀಕರಣ ತೋರಿಸಿ ನಂತರ ಅದನ್ನು ಬಿಡುಗಡೆ ಮಾಡಿದರೆ ಒಳ್ಳೆಯದು ಅನ್ನುವಂಥ ವಿಚಾರವನ್ನು ನಾನು ವ್ಯಕ್ತಪಡಿಸ್ತೇನೆ. ಯಾಕಂದರೆ ಅಲ್ಲಿರ್ತಕ್ಕಂಥ ದೋಷಗಳು ಕೇವಲ ಒಂದು ನಿಮಿಷದಲ್ಲಿ ನಮ್ಗೆ ಗೊತ್ತಾಗುವುದಿಲ್ಲ. 3 ತಾಸಿನ ಪಿಕ್ಚರಲ್ಲಿ ಒಂದು ನಿಮಿಷ ತೋರಿಸಿದರೆ ನಮಗೆ ಅದರ ದೋಷಗಳು ಗೊತ್ತಾಗುವುದಿಲ್ಲ. ಹಾಗಾಗಿ ಸಂಪೂರ್ಣ ದೋಷ ಗೊತ್ತಾಗಬೇಕಾದ್ರೆ ಅದು ಸಂಪೂರ್ಣವಾದಂತಹ ಪಿಕ್ಚರನ್ನು ನಮ್ಮ ಎಲ್ಲ ಹಿರಿಯರಿಗೆ ತೋರಿಸಿ ಅವರು ಒಪ್ಪಿಗೆ ಕೊಟ್ಟರೆ ತಾವೆಲ್ಲರೂ ಕೂಡ ಅದನ್ನು ಪ್ರಸರಿಸ್ರಿ. ಇಲ್ಲದೇ ಇದ್ದರೆ ಅದಕ್ಕೆ ಏನಾದರೂ ತಿದ್ದುಪಡಿಗಳಿದ್ದರೆ ತಿದ್ದುಪಡಿ ಮಾಡಿ ಅದನ್ನು ಮುಂದುವರಿಸ್ರಿ. ಇಲ್ಲದೇ ಇದ್ದರೆ ಅತ್ಯಂತ ನಾವು ಇದೇ ರೀತಿಯಾಗಿ ಮುಂದುವರಿಸಿದರೆ ಸಂಪೂರ್ಣವಾಗಿ ಅದನ್ನು ನಾವೆಲ್ಲರೂ ಕೂಡ ಬ್ಯಾನ್ ಮಾಡುವಂಥ ವಿಚಾರವನ್ನು ಕೂಡ ನಮ್ಮೆಲ್ಲ ಹಿರಿಯರು ಚರ್ಚೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಶರಣರ ಶಕ್ತಿ ಅನ್ನುವಂತಹ ಚಿತ್ರ ಏನಿದೆ ಅದಕ್ಕೆ ಒಂದು ಕೆಲವೊಂದಿಷ್ಟು ನಾವು ನಮ್ಮ ಜಿಲ್ಲಾಧಿಕಾರಿಗಳ ಬಗ್ಗೆ ಅದನ್ನು ಕುರಿತು ಚರ್ಚೆ ಮಾಡಿ ಅವರಲ್ಲಿ ಒಂದು ಮನವಿಯನ್ನು ಮನವಿ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಕಾರಣಕ್ಕಾಗಿ ಅವುಗಳನ್ನು ತಾವೆಲ್ಲರೂ ಕೂಡ, ಯಾಕಂದರೆ ಇವತ್ತು ಪ್ರತಿಯೊಬ್ಬ ಲಿಂಗವಂತರಿಗೆ ಅದು ನೋವಿನ ಸಂಗತಿ ಇರುವ ವಿಚಾರ ಇಟ್ಟುಕೊಂಡು ನಾವು ಅದನ್ನು ಇಲ್ಲಿ ಹೋರಾಟ ಮುಖಾಂತರವಾಗಿ, ಪ್ರತಿಭಟನೆ ಮಾಡುವ ಮುಖಾಂತರವಾಗಿ ಪೂಜ್ಯರು ಹೇಳಿದಾಗೆ ಶಾಂತ ರೀತಿಯಿಂದಲೇ ನಾವು ಈ ಕೆಲಸವನ್ನು ಮಾಡ್ತೇವೆ. ಎಲ್ಲಿಯೂ ಕೂಡ ನಾವು ಹುಡುಕೋದಿಲ್ಲ. ಪ್ರತಿಯೊಬ್ಬರು ಕೂಡ ನಾವು ಶಾಂತ ರೀತಿಯಿಂದಲೇ ನಮ್ಮ ಏನು ಈ ಚಿತ್ರಕ್ಕೆ ಒಂದಿಷ್ಟು ಪ್ರತಿಭಟನೆ ಮಾಡಿ ಅದು ಖಂಡನೀಯವಾಗಿ ನಾವು ವಿಚಾರವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಮುಗಿಸ್ತೇನೆ.
ಯುವಕರು ಕೇಳ್ತಾರ, ಅಲ್ರಿ ಸರ್, ನಮ್ಮ ಶರಣರ ಚರಿತ್ರೆ ಬಗ್ಗೆ ಹೀಗೆಲ್ಲ ಅವಹೇಳನ ಮಾಡಿದ್ರಲ್ಲ ನೀವೇ, ನೀ ದಾರಿಗೆ ಹೋಗು ದಾಸೆಗೆಲ್ಲ ಹೇಳಕ್ಕಾಗ, ದಾರಿಗೆ ಹೋಗು ದಾಸೆಗಳಲ್ಲ ನಾವು ಲಿಂಗಾಯತ ಧರ್ಮದ ಸಿದ್ಧಾಂತದ ಅನುಯಾಯಿಗಳು, ವಂಶಸ್ಥರು, ನಾವು ಬಸವ ಸಿದ್ಧಾಂತದ ಬಸವ ಭಕ್ತರ ಅನುಯಾಯಿಗಳು. ನಮಗ್ ನೋವು ಆದಂಗೆ ಒಬ್ಬ ದಾಸೈಗೆ, ನಾವು ದಾಸೈಗಳು ದಾರಿಗೆ ನಿಂತು ಹೋರಾಟಕ್ಕೆ ನಿಂತ್ರೆ ಯಾವ ದಾಸಯ್ಯ ಸಿನಿಮಾ ತೆಗ್ದಾನೋ ಆ ದಾಸಯ್ಯನ ಮೂಲೆಗೆ ಕಳಿಸ್ಲಾಕು ನಾವು ಸಿದ್ಧ ಅಂತ ಹೇಳಿ ಆ ರೀತಿ ನಾವು ಹೋರಾಟ ಮಾಡಬೇಕು ಲಿಂಗಾಯತರು. ನಾವು ಒಬ್ಬ ಯುವಕನಿಗೆ ಅಂದಾಗ ನಾವು ಬರೇ ಹೇಳ್ತೀವಿ ಬಾಯಲ್ಲಿ, ಅಂದ್ರೆ ಒಬ್ಬ ಲಿಂಗಾಯತ ಕೋಟಿ ಲಿಂಗಾಯತ ಹೇಳೋದಲ್ಲ, ಅದನ್ನು ನಾವು ಆಚರಣೆ ತಂದು ವಿಚಾರ ಹೇಳಿದ್ರೆ ಅದು ಬಹಳ ಸಿದ್ಧಾಂತಕ್ಕೂ ಉಪಯೋಗ ಆಗುತ್ತೆ. ನಮಗೆ ಒಬ್ಬರಿಗೆ ಅಂದ್ರೆ ಮಾತು ಅದು ಎಲ್ಲ ಲಿಂಗಾಯತರಿಗೂ ತಟ್ಟಿದೆ. ಇದನ್ನು ಬೀದಿಗಿಳಿದು ನಾವು ನ್ಯಾಯ ಮೂಲಕವಾಗಿ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮೂಲಕವಾಗಿ ಹೋರಾಟ ಮಾಡ್ತೀವಿ. ಮತ್ತೆ ಅದರ ತದ್ವಿರುದ್ಧವಾಗಿ ಚಲನಚಿತ್ರದಾದಂಥ ಮಂಡಳಿಗೂ ನಾವು ಅದಕ್ಕೆ CMರಿಗೂ ಒಂದು ಮನವಿ ಕೊಡ್ತೀವಿ, ಮತ್ತೆ DC ಸಾಹೇಬ್ರಿಗೂ ಮನವಿ ಕೊಡ್ತೀವಿ, ಚಲನಚಿತ್ರದೊಳಗೆ ಮಂಡಳಿ ಮನವಿ ಕೊಡ್ತೀವಿ. ಇದು ನಮಗೆ ತುಂಬಾ ನೋವಾಗಿದೆ. ಒಬ್ಬ ತಾಯಿ ನಾಗಲಾಂಬಿಕೆ ತಾಯಿ ನಮ್ಮ ಧರ್ಮದ ಸ್ಥಾಪಕಿ. ಯಾಕಂದ್ರೆ ಆ ತಾಯಿ ಇಲ್ಲದಿದ್ದರೆ ಬಸವಣ್ಣವ್ರಿಗೆ ಇಷ್ಟು ಪ್ರೋತ್ಸಾಹ ಬರ್ತಿದ್ದಿಲ್ಲ. ಆ ತಾಯಿಯ ಹೋರಾಟದಿಂದ ನಾವೆಲ್ಲರೂ ಮಹಿಳೆಯರು ತಿಳಿದೇಳ್ಬೇಕಾಗಿತ್ತೆ. ಒಂದ್ ವೇಳೆ ಮಾತಾಜಿ ಅವರು ಇದ್ದಿದ್ರೆ ಸಿನಿಮಾದ ಬ್ಯಾನ್ ಮಾಡಿರ್ತಿದ್ರು. ಆ ತಾಯಿಯವರು ಲಿಂಗೈಕ್ಯರಾದಿಂದ ನಮ್ಮ ಧರ್ಮಕ್ಕೆ ಹೊಡೆತ ಬಿದ್ದಿದೆ ಅಂತ ಹೇಳಿ ನಾವು ಬಹಳ ನೋವಿಂದ ಹೇಳ್ತೀವಿ. ಇದನ್ನ ನಾವು ಸದಾ ಸಿದ್ಧವಾಗಿ ಮಹಿಳೆಯರು ನಿಲ್ಬೇಕ್ರಿ. ನಮ್ಮ ತಾಯಿಗೆ ಆದ ಆಗಿದೆ. ಯಾಕಂದ್ರೆ ಅಕ್ಕ ನಾಗಲಾಂಬಿಕೆ ತಾಯಿ ನಮ್ಮ ತಾಯಿ ಇದ್ದಂಗೆ, ಆ ತಾಯಿಗೆ ಆದ ತಕ್ಷಣ ನಮಗಾಗಿದೆ. ಅದಕ್ಕೆ ನಾವು ಮಹಿಳೆಯರೆಲ್ಲರೂ ಹೋರಾಟಕ್ಕೆ ಮುನ್ಸೂಚನೆಯಲ್ಲಿ ನಿಲ್ತೀವಿ ಅಂತ ಹೇಳ್ತಾ, ಸದಾ ನಾವು ಯಾವುದೇ ಧರ್ಮಕ್ಕೆ ಆದದ್ದು ಮತ್ತೊಂದು ಧರ್ಮಕ್ಕಾಗಿದ್ದರೆ ಅವರೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತಿದ್ರು. ನಾವ್ ಯಾಕೆ ಮಾಡಬಾರ್ದ್ರಿ? ನಮ್ಮ ಧರ್ಮದಿದೆ, ನಾವು ಸದಾ ಹೋರಾಟಕ್ಕೆ ಸಿದ್ಧ. ಇದನ್ನ ಬ್ಯಾನ್ ಮಾಡ್ಬೇಕು. ಯಾಕಂದ್ರೆ ಈ ಸಿನಿಮಾ ಬ್ಯಾನ್ ಮಾಡ್ಬೇಕು, ವಚನ ದರ್ಶನ ಪುಸ್ತಕ ಬ್ಯಾನ್ ಮಾಡ್ಬೇಕು, ಶರಣಶಕ್ತಿ ಅಂತ ಹೆಸರು ಅಟ್ಟ ಇಟ್ಕೊಂಡಾರ, ಅದರಲ್ಲಿರುವಂತದ್ದು ಶರಣರಿಗೆ ಕಗ್ಗೋಲೆ ಆಗಿದಂತ ಚಿತ್ರೀಕರಣ ಮಾಡಿದಾರ. ಇದಕ್ಕೆ ಹೋರಾಟಕ್ಕೆ ನಾವು ಸದಾ ಬೆಂಬಲ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಶರಣ ಶರಣ. ವಚನ ದರ್ಶನ ಪುಸ್ತಕಕ್ಕೆ ದಿಲೀಪ್ ಶರಣಗೆ, ಶರಣ ಶಕ್ತಿ ಚಲನಚಿತ್ರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅಲ್ಲಿ ಮಾತಾಡಿರಲ್ಲ, ಈಗ ಮಾತಾಡಿ.
ಸರ್, ಮಾತಾಡ.
ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ಒಂದು ವತಿಯಿಂದ ಎಲ್ಲ ಬಸವಪರ ಸಂಘಟನೆಗಳು, ವಿಜಯಪುರ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆಗಳು ನಾವು 11 ಗಂಟೆಯಿಂದ ಅಲ್ಲಿ ವೀರಶೈವ ಮಹಾಸಭೆಯ ಬಂಜಾರ ಕ್ರಾಸ್ನಲ್ಲಿ ಒಂದು ಸಭೆ ಸೇರಿ ಈ ಒಂದು ಶರಣರ ಶಕ್ತಿ ಅಂತಕ್ಕಂಥ ಒಂದು ಚಲನಚಿತ್ರ ಏನು ಟ್ರೈಲರ್ ರಿಲೀಸ್ ಆಗಿದೆ, ಕೇವಲ ಒಂದು ನಿಮಿಷದ ಟ್ರೈಲರ್ನಲ್ಲಿ ಸುಮಾರು 4 ತಪ್ಪುಗಳಿದ್ದಾವೆ. ಅದ್ರ ಬಗ್ಗೆ ನಾವು ಕೂಲಂಕಷವಾಗಿ ಚರ್ಚೆ ಮಾಡಿ ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು, ಆ ಒಂದು ಚಲನಚಿತ್ರವನ್ನು ಬ್ಯಾನ್ ಮಾಡಲಿಕ್ಕೆ, ನಿರ್ಬಂಧಿಸಲಿಕ್ಕೆ ಏನು ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದನ್ನು ನಾವಿವತ್ತು ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅದರ ಜೊತೆಗೆ ಅಧ್ಯಕ್ಷರು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೂ ಸೆನ್ಸಾರ್ ಮಂಡಳಿಗೆ ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಕೆ ನಮ್ಮ ಪೂಜ್ಯರು ಮನವಿಯನ್ನು ಸಲ್ಲಿಸಲಿದ್ದಾರೆ. ಆ ಒಂದು ವಿಷಯ ಶರಣರ ಶಕ್ತಿ ಚಲನಚಿತ್ರವನ್ನು ಮರು ಸೆನ್ಸಾರ್ ಮಾಡುವುದು ಹಾಗೂ ಅಲ್ಲಿಯವರೆಗೆ ಆ ಚಿತ್ರವನ್ನು ನಿರ್ಬಂಧಿಸುವುದು. ಮಾನ್ಯರೇ, ಮುಂಬರುವ ಅಕ್ಟೋಬರ್ 18ರಂದು ಬಿಡುಗಡೆ ನಾವು ವಿಚಾರ ಮಾಡಬೇಕಾದಂಥ ಸಂದರ್ಭ. ಅದರ ಜೊತೆಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ VC Nagaranna ಅಜ್ಜ ಅವರು ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಪೂಜ್ಯರು ಹಾಗೂ ಮುಖಂಡರು ಸೇರಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಿದ್ದಾರೆ.
ಗುರುಗಳು, ಈ ಕಡೆ ನೋಡ್ರಿ ಸರ್.
ಇಲ್ಲ,
ಗುರುಗಳು, ಈ ಕಡೆ ನೋಡ್ರಿ ಸರ್.
ಈ ಕಡೆ ನೋಡಿ.
ಮೇಡಮ್, ಈ ಕಡೆ ಬರ್ರಿ ನೀವು. ಒಂದಿಬ್ರು ಈ ಕಡೆ ಬರ್ರಿ.
ಜೆರಾಕ್ಸ್ ಅದಾವ.
ನಡ್ರಿ ಅಲ್ಲಿ.
ಇನ್ನಿಷ್ಟು ಮಂದಿ ಬರ್ರಿ ಹಿರಿಯರು ಯಾರು
ನೋಡ್ರಿ.
ನಿರ್ಬಂಧಿಸಿ, ನಿರ್ಬಂಧಿಸಿ.